ಗಂಡ ಹೆಂಡತಿಯರಾದ ಶಿಶಿರ ವಸಂತರು ದುಃಖದಿಂದ ಉಟ್ಟ ಬಟ್ಟೆಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತಿರ್ತಾರೆ. ಶಿಶಿರ, ಹೀಗೆ ಎಷ್ಟೊತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೋತೀವಿ ಹೇಳು? ನಮ್ಮ ಅತ್ತಿಗೆ Anamika ಬರುವವರೆಗೂ ತಪ್ಪೋದಿಲ್ಲ ರೀ. ಇಷ್ಟಕ್ಕೂ Anamika ತಂಗಿ ಬರ್ತೀನಿ ಅಂತ ಹೇಳದ್ಲಾ? ಇಲ್ಲ ಅಂದ್ರೆ ಶಾರದಾ ಅತ್ತೆಗೆ ಭಯಪಟ್ಟು ಬರಲ್ಲ ಅಂತ ಹೇಳಿದ್ಲಾ? ನಿಜ ಹೇಳು ಶಿಶಿರ. ಅಯ್ಯೋ ನಿಜಾನೇ ಹೇಳ್ತಾ ಇದ್ದೀನಿ ರೀ. ನಮ್ಮ ಅತ್ತಿಗೆ ಮಾತಾಡಿದ್ರು, ತಡವಾದ್ರೂ ಸರಿ ನಮ್ಮ ಹತ್ರ ಬರ್ತೀನಿ ಅಂತ ಹೇಳಿದ್ರು. ನಮ್ಮ ಅತ್ತಿಗೆ ಏನಾದ್ರೂ ಹೇಳಿದ್ರೆ ಖಚಿತವಾಗಿ ಬರ್ತಾಳೆ ರೀ. ಸ್ವಲ್ಪ ಸಹನೆಯಿಂದಿರಿ. ಒಂದು ಗಂಟೆಯಿಂದ ನಾನು ಅದೇ ಮಾಡ್ತಾ ಇದ್ದೀನಿ ಶಿಶಿರ. ಇನ್ನು ಸಹನೆಯಿಂದಿರ್ಬೇಕು ಅಂದ್ರೆ ಹೇಗೆ ಹೇಳು? ಈಗ ನಾವು ತಾಳ್ಮೆಯಿಂದಿರೋದಲ್ದೆ ಇನ್ನೇನ್ ಮಾಡ್ಬೇಕು ಹೇಳಿ? ಇಲ್ಲಿ ತಾಳ್ಮೆಯಿಂದಿರೋದು ಅಷ್ಟು ಕಷ್ಟ ಅನ್ಸಿದ್ರೆ ಮನೆಗೆ ಹೋಗಿ ನಿಮ್ಮ ಅಮ್ಮನವ್ರಿಗೆ ಹೇಳಿ, ನಾವು ಮನೆಯಿಂದ ಹೊರಗೆ ಹೋಗಲ್ಲ ಅಮ್ಮ, ಮನೆಯಲ್ಲಿ ಅಣ್ಣಯ್ಯಂಗೆ ಎಷ್ಟು ಅಧಿಕಾರ ಇದೆಯೋ ನನಗ್ ಕೂಡ ಅದೇ ಅಧಿಕಾರ ಇದೆ ಅಲ್ವಾ, ನಾನು ಕೂಡ ನನ್ನ ಹೆಂಡತಿ ಜೊತೆ ಸೇರಿ ಇಲ್ಲೇ ಇರ್ತೀನಿ ಅಂತ ಹೇಳಿ ಎಂದು ಶಿಶಿರ ಹೇಳುತ್ತಲೇ ವಸಂತ್ ಸ್ವಲ್ಪ ಭಯಪಡುತ್ತಾನೆ. ಆಗ ಭಯದಿಂದ, ಅಮ್ಮೋ ಶಿಶಿರ, ಅದು ನನ್ನಿಂದಾಗಲ್ಲ, ಒಂದ್ ಗಂಟೆ ಅಲ್ದಿದ್ರೆ ಇನ್ನೊಂದ್ ಗಂಟೆ ಕೂಡ ಇಲ್ಲೇ ಹೀಗೆ ನಿಂತಿರ್ತೀನಿ ಅಷ್ಟೇ ಹೊರತು ತಿರುಗಿ ಮನೆಗೆ ಹೋಗಲ್ಲ, ಅಮ್ಮನ್ ಜೊತೆ ಮಾತಾಡಲ್ಲ. ಹಾಗಿದ್ದಾಗ ನಮ್ಮ ಅತ್ತಿಗೆ ಬರುವವರೆಗೂ ನನ್ ಜೊತೆ ಸಹನೆಯಿಂದ ನಿಂತ್ಕೊಂಡಿರಿ. ಇರ್ತೀನಿ ಶಿಶಿರ, Anamika ಸಿಸ್ಟರ್ ಬರುವವರೆಗೂ ಇರ್ತೀನಿ. ಸರಿ ಹೊರತು ಈ ಮಧ್ಯದಲ್ಲಿ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ಲಾ ಹೇಳು ಶಿಶಿರ. ಅಮ್ಮ ಒಪ್ಕೋತಾಳೋ ಇಲ್ಲೋ ಅಂತ ಟೆನ್ಷನ್ ಅಲ್ಲಿದ್ರೆ ಇನ್ ಏನ್ ತಿನ್ಬೇಕು ಅನ್ಸುತ್ತೆ? ಕನಿಷ್ಠ ನೀರಾದ್ರೂ ಕುಡಿ, ಹೋಗಿ ಒಂದು ವಾಟರ್ ಬಾಟಲ್ ತಗೊಂಬರ್ತೀನಿ ಎಂದು ವಸಂತ್ ಬಸ್ ಸ್ಟ್ಯಾಂಡ್ ಇಂದ ಹೋಗುತ್ತಾನೆ. ಇನ್ನು ಎತ್ತಿನ ಗಾಡಿ ಮೇಲೆ ರಮೇಶ್ Anamika ಕೂತ್ಕೊಂಡು ಹೊಲದ ಕಡೆ ಹೋಗ್ತಾ ಇರ್ತಾರೆ. ಏನು ಅಂದ್ರೆ ಶಿಶಿರ ಫೋನ್ ಮಾಡಿ ಹೇಳಿದ ವಿಷಯ ನೀವು ಅತ್ತೆಗೆ ಹೇಳಿದ್ರಾ ಇಲ್ವಾ? ನಾನ್ ಹೇಳಲ್ಲ ಅಂತ ನಾನ್ ಆಗ್ಲೇ ಹೇಳಿದ್ನಲ್ಲ Anamika, ಶಿಶಿರನ ಹೆಸರು ಹೇಳಿದ್ರೆ ಅಮ್ಮಂಗೆ ಆಕಾಶದಷ್ಟು ಕೋಪ ಬರುತ್ತೆ. ಇನ್ನು ಅಮ್ಮಂಗೆ ತಂಗಿ ಫೋನ್ ಮಾಡಿದ್ಲು, ಅವಳ ಅತ್ತೆ ತುಂಬಾ ಟಾರ್ಚರ್ ಕೊಡ್ತಾ ಇದ್ದಾರಂತೆ, ಬೇರೆ ಸಂಸಾರ ಇಡ್ಬೇಕು ಅಂತ ಹೇಳಿದ್ರೆ ಇನ್ನು ಅಷ್ಟೇ ವಿಷಯ ಎಂದು ರಮೇಶ್ ಹೇಳುತ್ತಾ ಇರುವಾಗ Anamika ಮಾತಿನ ಮಧ್ಯದಲ್ಲೇ ಸೇರ್ಕೊಂಡು, ಅತ್ತೆ ನನ್ನ ನಾದಿನಿ ಕಷ್ಟನ ಅರ್ಥ ಮಾಡ್ಕೋತಾಳೆ ಅಂತ ನನಗೆ ಭರವಸೆ ಇದೆ ರೀ. ಹಾಗಿದ್ರೆ ಅಮ್ಮಂಗೆ ನೀನೇ ಹೇಳ್ಬೋದಲ್ಲ Anamika, ಶಿಶಿರಳ ಕಷ್ಟವನ್ನ ಅಮ್ಮ ಅರ್ಥ ಮಾಡ್ಕೋತಾಳೆ ಅಂತ ನಿನಗೆ ಹೇಗೂ ನಂಬಿಕೆ ಇದೆ ಅಲ್ವಾ? ನೀನೇ ಅಮ್ಮನ ಹತ್ರ ಹೋಗಿ ಹೇಳು. ಅಮ್ಮ ಒಪ್ಕೊಂಡೆ ಶಿಶಿರಳ ಹತ್ರ ಹೋಗಿ ತಂಗಿನೋ ಭಾವನೋ ಮನೆ ಕರ್ಕೊಂಬಾ. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ. ಈಗ ಹೇಗೂ ಹೊಲದ ಹತ್ರ ಹೋಗ್ತಾ ಇದೀವಲ್ಲ, ಅತ್ತೆ ಜೊತೆ ಮಾತಾಡ್ತೀನಿ, ಒಪ್ಪಿಸ್ತೀನಿ, ಶಿಶಿರಳನ್ನ ಮತ್ತೆ ನಮ್ಮನೆಗೆ ಕರ್ಕೊಂಬರ್ತೀನಿ ಎಂದು Anamika ಹೇಳುತ್ತಾ ಇರುವಾಗ ರಮೇಶ್ ಎತ್ತಿನ ಗಾಡಿಯನ್ನು ಹೊಲದ ಕಡೆ ಓಡಿಸ್ತಾ ಇರ್ತಾನೆ. ಇನ್ನು ಹೊಲದ ಹತ್ತಿರ ಶಾರದಾ ಪ್ರಸಾದ್ ಇಬ್ಬರು ಕೆಲಸ ಮಾಡ್ಕೋತಾ ಇರ್ತಾರೆ. ಶಾರದಾ, ನಮ್ಮ ಮಗಳು ಶಿಶಿರಳ ಸಂಸಾರದ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ಯಾ? ಆಲೋಚನೆ ಮಾಡೋದಕ್ಕೆ ಏನಿದೆ ಈಗ? ನಮ್ಮ ಮಗಳ ಸಂಸಾರಕ್ಕೆ ಕೂಡು ಕುಟುಂಬದಲ್ಲಿ ಮಗಳು ಅಳಿಯ ಚೆನ್ನಾಗೇ ಇದ್ದಾರಲ್ಲ. ಮೊನ್ನೆ ನಡೆದ ವಿಷಯ ಮರ್ತೋದ್ಯ ಶಾರದಾ? ಅತ್ತೆಯವರ ಮನೆ ಅಂದ್ರ ಮೇಲೆ ಜಗಳ ಇರುತ್ತೆ, ಬರುತ್ತೆ, ಹೋಗುತ್ತೆ, ಹಚ್ಕೋಬಾರ್ದು. ಶಿಶಿರಳ ಅತ್ತೆ ಆಸ್ತಿ ಎಲ್ಲವನ್ನು ತನ್ನ ದೊಡ್ಡ ಮಗಂಗೆ ಬರ್ಕೊಡ್ತೀನಿ, ಚಿಕ್ಕ ಮಗನನ್ನ ಮನೆಯಿಂದ ಹೊರಟು ಹೋಗು ಅಂತ ಗಲಾಟೆ ಮಾಡ್ತಾ ಇದ್ರೆ ನಾನ್ ಹೋಗಿ ಮಾತಾಡ್ಕೊಂಡ್ ಬಂದೆ ಅಲ್ಲ, ಆ ಜಗಳದ ಸದ್ದು ಅಡಗಿದೆ ಅಲ್ವೇನ್ರಿ? ಇಲ್ಲಂತೆ, ಮಗಳು ಬೆಳಿಗ್ಗೆನೆ ಫೋನ್ ಮಾಡಿ ಹೇಳಿದ್ಲು, ಮನೆಯಿಂದ ಹೊರಗೆ ಅತ್ತೆ ದಬ್ಬಿದ್ದಾಳಂತೆ, ಈಗ ಹೋಗಿ ಅವ್ರನ್ನ ಮನೆ ಕರ್ಕೊಂಬಾ. ಕರ್ಕೊಂಬಂದು ಈಗ ಎಲ್ಲಿ ಇಡ್ತೀವಿ ಹೇಳಿ? ನಮ್ ಮನೆ ಕೂಡ ಚಿಕ್ಕದೇ ಅಲ್ವಾ? ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳು ಇಷ್ಟು ಜನ ಚಿಕ್ಕ ಮನೆಯಲ್ಲಿ ಇರ್ತಾ ಇದೀವಿ. ಈಗ ಮಗಳು ಅಳಿಯ ಕೂಡ ಬಂದ್ರೆ ಹೇಗಿರ್ತಾರೆ ಹೇಳಿ? ಮೇಲಾಗಿ ಇದು ಚಳಿಗಾಲ, ಮನೆಯಲ್ಲಿ ಸರಿ ಹೋದ ಬೆಡ್ಶೀಟ್ ಕೂಡ ಇಲ್ಲ. ಇಷ್ಟು ಅಳಿಯಂಗೆ ಮರ್ಯಾದೆ ಕೂಡ ಮಾಡ್ದೇ ಇದ್ರೆ ನೀವೇ ಹೇಳಿ ಹೇಗೆ? ಏನತ್ಕೋತಾನೆ ಅಳಿಯ ಅಂದ್ರು? ಓಹೋ ಶಾರದಾ, ನೀನು ಮಗಳನ್ನ ಅಳಿಯನ್ನ ಬೇಡ ಅಂತ ಹೇಳ್ತಾ ಇರೋ ಕಾರಣ ಇದಾ? ಹೌದು ರೀ, ಅದೆಲ್ಲ ನಾನು ಸೊಸೆ ಅನಾಮಿಕಂಗೆ ಹೇಳ್ತೀನಿ ಬಿಡು, ಅವಳೇ ನೋಡ್ಕೋತಾಳೆ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ ರಮೇಶ್ ಎತ್ತಿನ ಗಾಡಿಯನ್ನು ಹೊಲದ ದಡದಲ್ಲಿರುವ ಮರದ ಹತ್ರ ಬಂದು ನಿಲ್ಲಿಸ್ತಾನೆ. ರಮೇಶ್ ಗಾಡಿ ಮೇಲೆ ಕೂತಿರ್ತಾನೆ. Anamika ಗಾಡಿಯಿಂದ ಇಳುತ್ತಾಳೆ. ಹೋಗ Anamika, ಅಮ್ಮನ್ ಜೊತೆ ಮಾತಾಡಿ ಬಾ, ನಾನು ಇಲ್ಲೇ ಗಾಡಿ ಹತ್ರನೇ ಇರ್ತೀನಿ. ಅಮ್ಮ ಒಪ್ಕೊಂಡ್ಲು ಅಂದ್ರೆ ನಾನು ಟೌನ್ ನಲ್ಲಿ ಬಿಡ್ತೀನಿ, ನೀನು ತಂಗಿ ಹತ್ರ ಹೋಗ್ಬೋದು, ನಾನು ಸಂತೆಗೆ ಹೋಗಿ ಬೇಕಾದ ಸಾಮಾನು ತಗೊಂಬರ್ತೀನಿ. ಸರಿ ಕಣ್ರಿ, ನೀವು ಇಲ್ಲೇ ಇರಿ ಎಂದು ಅಲ್ಲಿಂದ ಹೊಲದಲ್ಲಿ ಕೆಲಸ ಮಾಡುತ್ತಿರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಏನ್ ಸೊಸೆ, ಮನೆ ಕೆಲಸ ಮಾಡದೆ ಹೀಗ್ ಬಂದೆ? ಅದು ಅತ್ತೆ, ತಾವು ಕೋಪ ಮಾಡ್ಕೊಳ್ಳಲ್ಲ ಅಂದ್ರೆ ನಾನೊಂದು ವಿಷಯ ಹೇಳ್ಬೇಕು. ನಾನು ಕೋಪ ತರ್ಸ್ಕೋಬಾರ್ದು ಅಂದ್ರೆ ನೀನು ನನ್ಗೆ ಕೋಪ ಭರಿಸದ ವಿಷಯನೇ ಹೇಳ್ಬೇಕಲ್ಲ. ನನ್ಗೆ ಹಿಡಿಸದ ವಿಷಯನ ಹೇಳಿ ನನ್ಗೆ ಕೋಪ ತರಿಸ್ಬೇಡ, ಮೊದ್ಲು ವಿಷಯವೇನೆ ಹೇಳು. ಅದು ಅದು ಅತ್ತೆ, ನನ್ನ ನಾದಿನಿ ಶಿಶಿರ ಫೋನ್ ಮಾಡಿದ್ಲು ಎಂದು ಹೇಳುತ್ತಲೇ ಶಾರದಳಿಗೆ ಸ್ವಲ್ಪ ಕೋಪ ಬರುತ್ತೆ. ಕೋಪದಿಂದ ನೋಡ್ತಾ ಹೀಗಂತಾಳೆ, ಮತ್ತೆ ಯಾವ ರೋಗ ಬಂತು ಫೋನ್ ಮಾಡಿದ್ದಕ್ಕೆ? ಯಾಕತ್ತೆ ಶಿಶಿರ ಫೋನ್ ಮಾಡಿದ್ಲು ಅಂತಾನೆ ಹಾಗೆ ಕೋಪ ಮಾಡ್ಕೋತೀರಾ? ಶಿಶಿರ ಹೇಳೋದ್ ಕೂಡ ಒಂದ್ಸಲ ಕೇಳ್ಬಹುದಲ್ಲ. ಅವರ ಅತ್ತೆ ಮನೆ ಜಗಳ ನಮ್ಗೇನಕ್ಕೆ, ಅವ್ರವ್ರು ನೋಡ್ಕೋತಾರೆ. ನಮ್ಗೆ ಫೋನ್ ಮಾಡಿದ್ರೆ ಏನ್ ಮಾಡ್ತೀವಿ ಹೇಳು? ಅದಲ್ಲ ಅತ್ತೆ, ಶಿಶಿರಳನ್ನ ವಸಂತಣ್ಣನನ್ನ ಮನೆಯಿಂದ ಹೊರಗೆ ತಬ್ಬಿದ್ದಾರಂತೆ. ಶಿಶಿರಳ ಅತ್ತೆ ಆಸ್ತಿ ಎಲ್ಲವನ್ನು ತನ್ನ ದೊಡ್ಡ ಮಗಂಗೆ ಬರೀತೀನಿ ಅಂತ ಇದ್ದಾರಂತೆ. ಹೊರಗಡೆ ಹೋಗಿ ಹೇಗಾದ್ರೂ ಬದುಕಿ ಅಂತ ಹೇಳಿದ್ರಂತೆ. ಸೊಸೆ, ಶಿಶಿರ ಎಷ್ಟು ಹೇಳಿದ್ರು ಕೂಡು ಕುಟುಂಬದಿಂದ ಹೊರಗ್ ಬರ್ಬೇಡ ಅಂತ ಹೇಳು, ಎಲ್ರೂ ಸೇರಿ ಒಂದೇ ಮನೇಲಿ ಇರ್ಬೇಕು, ಕೂಡು ಕುಟುಂಬ ಅಂತಾನೆ ಅಲ್ವಾ ನಮ್ಮ ಶಿಶಿರಳನ್ನ ಅವರ ಮನೆ ಕರೆ ತಂದ್ರು. ಈಗ ಅವರ ಅಮ್ಮ ಹೋಗು ಅಂತ ಹೇಳಿದ್ರೆ ಈಗ ಎಲ್ಲಿಗೆ ಹೋಗಿರ್ತಾರೆ? ಅದಕ್ಕೆ ಅತ್ತೆ, ನಾನು ಹೋಗಿ ನಮ್ಮನೆಗೆ ಕರ್ಕೊಂಬರ್ತೀನಿ, ಸ್ವಲ್ಪ ದಿನ ನಮ್ಮನೇಲೇ ಇರ್ತಾರೆ, ನಮ್ ಜೊತೆನೇ ಇರ್ತಾರೆ. ವಸಂತಣ್ಣಯ್ಯ ನಮ್ಮನೆಯಿಂದಲೇ ತನ್ನ ಜಾಬ್ಗೆ ಹೋಗ್ ಬರ್ತಾನೆ, ನೀವೇನಂತೀರಾ? ಇನ್ನು ಅನ್ನೋದಕ್ಕೇನಿದೆ ಸೊಸೆ, ಹೋಗಿ ಕರ್ಕೊಂಬಾ, ನೀನು ನಿರ್ಣಯ ತಗೊಂಡಿದ್ದೀಯಲ್ಲ ಎಂದು ಶಾರದಾ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಕ್ಷಣ ಕೂಡ ತಡ ಮಾಡದೆ ಎತ್ತಿನ ಗಾಡಿ ಹತ್ರ ಬರ್ತಾಳೆ. ಗಾಡಿ ಹತ್ತುತ್ತಾಳೆ. ನಿನ್ ಮುಖದಲ್ಲಿ ಕಾಣ್ತಾ ಇರುವ ಸಂತೋಷ ನೋಡ್ತಾ ಇದ್ರೆ ತಂಗಿನ ಭಾವನ ನಮ್ಮನೆಗೆ ಕರ್ಕೊಂಬರೋದಕ್ಕೆ ಅಮ್ಮ ಒಪ್ಕೊಂಡ ಹಾಗೆ ಅನಿಸ್ತಾ ಇದೆ ಅಲ್ವಾ Anamika? ಹೌದು ರೀ, ಅತ್ತೆ ಒಪ್ಕೊಂಡಿದ್ದಾರೆ. ಬೇಗ ಟೌನ್ಗೆ ಹೋಗಿ, ಅಲ್ಲಿ ಶಿಶಿರ ವಸಂತಣ್ಣಯ್ಯ ನನ್ಗೋಸ್ಕರ ಎದುರು ನೋಡ್ತಾ ಇರ್ತಾರೆ. ಸರಿ ಸರಿ Anamika ಎಂದು ರಮೇಶ್ ಎತ್ತಿನ ಗಾಡಿಯನ್ನು ಅಲ್ಲಿಂದ ಟೌನ್ ಕಡೆಗೆ ಓಡಿಸ್ತಾ ಇರ್ತಾನೆ. ವಾಟರ್ ಬಾಟಲ್ ತಗೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿರುವ ಶಿಶಿರಳ ಹತ್ತಿರ ವಸಂತ್ ಬರ್ತಾನೆ. ತಗೋ ಶಿಶಿರ, ಈ ನೀರ್ ಕುಡಿ ಎಂದು ಬಾಟಲ್ ಕೊಡುತ್ತಾನೆ. ಶಿಶಿರ ವಾಟರ್ ಕುಡಿತಾಳೆ.
ಶಿಶಿರ, ಮತ್ತೆ ಒಂದ್ಸಲ Anamika ಸಿಸ್ಟರ್ಗೆ ಫೋನ್ ಮಾಡಬಾರ್ದಾ? ಈಗ್ಲೇ ಮಾಡ್ತೀನಿ ರೀ ಎಂದು ಶಿಶಿರ ಫೋನ್ ಮಾಡುತ್ತಾಳೆ. ಎತ್ತಿನ ಗಾಡಿಯಲ್ಲಿ ಟೌನ್ಗೆ ಬಂದ Anamika ಫೋನ್ ಅಲ್ಲಿ ಮಾತಾಡ್ತಾ, ಶಿಶಿರ, ನಾನು ನಿಮ್ಮಣ್ಣಯ್ಯ ಟೌನ್ಗೆ ಬಂದಿದ್ದೀವಿ, ನೀವು ಅಣ್ಣಯ್ಯ ಎಲ್ಲಿದ್ದೀರಾ ಎಂದು Anamika ಕೇಳುತ್ತಲೇ ಶಿಶಿರ ತಾನಿರುವ ಬಸ್ ಸ್ಟ್ಯಾಂಡ್ ಬಗ್ಗೆ ಹೇಳುತ್ತಾಳೆ. ಅಂದ್ರೆ ನಾವು ಹತ್ತಿರದಲ್ಲೇ ಇದ್ದೀವಿ ಶಿಶಿರ, ಐದು ನಿಮಿಷದಲ್ಲಿ ನಿನ್ನ ಹತ್ರ ಇರ್ತೀವಿ ಎಂದು Anamika ಫೋನ್ ಇಡುತ್ತಾಳೆ. ಶಿಶಿರ ಕೂಡ ಫೋನ್ ಇಟ್ಬಿಟ್ಟು ಐದು ನಿಮಿಷದಲ್ಲಿ ನಮ್ಮ ಹತ್ರ ಬರ್ತಾರಂತೆ ಎಂದು ಹೇಳುತ್ತಾ ಇರುವಾಗ ಎತ್ತಿನ ಗಾಡಿಯಲ್ಲಿ Anamika ರಮೇಶ್ ಅಲ್ಲಿಗೆ ಬರುತ್ತಾರೆ. ಅವರನ್ನು ನೋಡಿ ಶಿಶಿರ ವಸಂತರು ಸಂತೋಷ ಪಡುತ್ತಾರೆ. ರಮೇಶ್ ವಸಂತರು ಪ್ರೇಮದಿಂದ ಮಾತಾಡ್ಕೋತಾರೆ. Anamika, ನಾನು ಸಂತೆಗೆ ಹೋಗಿ ಬರುವವರೆಗೂ ತಂಗಿನ ಭಾವನ ಕರ್ಕೊಂಡು ಹೋಗಿ ಬಿರಿಯಾನಿ ಏನಾದ್ರೂ ತಿನ್ಸು. ಸರಿ ರೀ ಎಂದು Anamika ಹೇಳುತ್ತಲೇ ರಮೇಶ್ ಎತ್ತಿನ ಗಾಡಿಯಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika, ಶಿಶಿರ, ವಸಂತ್ ಮೂವರು ಸೇರಿ ಒಂದು ಬಿರಿಯಾನಿ ರೆಸ್ಟೋರೆಂಟ್ ಅಲ್ಲಿ ಕೂತ್ಕೊಂಡು ಸಂತೋಷದಿಂದ ಮಾತಾಡ್ಕೋತಾ ಬಿರಿಯಾನಿ ತಿಂತಾ ಇರ್ತಾರೆ. ಶಾರದಾ ಪ್ರಸಾದರು ಮಾಡುತ್ತಾ ಇರುವ ಹೊಲದ ಕೆಲಸ ಕೂಡ ಆಗಿದ್ದರಿಂದ ಅವರು ಮನೆ ಕಡೆ ಹೋಗ್ತಾ ಇರ್ತಾರೆ. ಸೊಸೆ ಹೋಗಿ ಮಗಳನ್ನ ಅಳಿಯನ್ನ ಕರ್ಕೊಂಡ್ ಬಂದಿದ್ದಾಳೆ ಅಂತೀರಾ? ತಾಯಿಯ ಪ್ರೇಮ, ಮೇಲೇನೋ ಕೋಪ, ಒಳಗಡೆ ಏನೋ ಮಮಕಾರ. ಕರ್ಕೊಂಡ್ ಬಂದೇ ಇರ್ತಾಳೆ ಶಾರದಾ. ಸೊಸೆ ಟೌನ್ಗೆ ಹೋಗಿದ್ದಾಳಲ್ಲ, ಮಗಳನ್ನ ಅಳಿಯನ್ನ ಕರ್ಕೊಂಬರಕ್ಕೆ ಅಲ್ವಾ ಎಂದು ಇಬ್ಬರು ಮಾತನಾಡುತ್ತಾ ನಡೀತಾ ಇರ್ತಾರೆ. Anamika, ಶಿಶಿರ, ವಸಂತ್ ಹೊಟ್ಟೆ ತುಂಬಾ ಬಿರಿಯಾನಿ ತಿಂದು ತಿರುಗಿ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಬಂದು ನಿಲ್ತಾರೆ. ರಮೇಶ್ ಎತ್ತಿನ ಗಾಡಿಯಲ್ಲಿ ಸ್ವಲ್ಪ ಸಾಮಾನು ತಗೊಂಡು ಅವ್ರ ಹತ್ರಕ್ಕೆ ಬರ್ತಾನೆ. ಇನ್ನು ಎಲ್ಲರೂ ಎತ್ತಿನ ಗಾಡಿಯಲ್ಲಿ ಕುತ್ಕೋತಾರೆ. ರಮೇಶ್ ಎತ್ತಿನ ಗಾಡಿಯನ್ನು ಮನೆ ಕಡೆಗೆ ಓಡಿಸ್ತಾ ಇರ್ತಾನೆ. ಅತ್ತಿಗೆ, ಅಮ್ಮಂಗೆ ನನ್ ಮೇಲೆ ಕೋಪ ಕಡಿಮೆ ಆಯ್ತಾ ಎಂದು ಕೇಳುತ್ತಲೇ Anamika ನಾದಿನಿ ಶಿಶಿರನನ್ನು ಆಟವಾಡಿಸಬೇಕು ಎಂದು ಹೀಗಂತಾಳೆ. ಇಲ್ಲ ಶಿಶಿರ, ಇನ್ನು ಕೋಪದಲ್ಲೇ ಇದ್ದಾಳೆ, ನೀನು ಮಾತ್ರ ಸಮಾಧಾನವಾಗಿರು, ಅತ್ತೆ ಮಾತಿಗೆ ಎದುರು ಹೇಳ್ಬೇಡ, ಅತ್ತೆ ಹೇಳಿದ ಹಾಗೆ ಕೇಳು, ಸರಿನಾ? ಸರಿ ಅತ್ಗೆ, ನೀನ್ ಹೇಗ್ ಹೇಳಿದ್ರೆ ನಾನು ಹಾಗೆ ಮಾಡ್ತೀನಿ ಎಂದು ಶಿಶಿರ ಹೇಳಿದ್ದರಿಂದ Anamika ಒಳಗೊಳಗೆ ನಗುತ್ತಾಳೆ. ಇನ್ನು ಕತ್ತಲಾಗುತ್ತಾ ಇರುವಾಗ ಮನೆಗೆ ಬರುತ್ತಾರೆ. ಸಣ್ಣಗೆ ಮಂಜು ಬೀಳ್ತಾ ಇರ್ತದೆ. ಚಳಿಯಾಗಲಿಕ್ಕೆ ಶುರುವಾಗುತ್ತದೆ. ಶಾರದಾ, ಶಿಶಿರ ಚಳಿಗೆ ಬೆಂಕಿ ಹಾಕೊಂಡು ಕೂತಿದ್ರೆ ಪ್ರಸಾದ್, ವಸಂತು, ರಮೇಶು ಕುರ್ಚಿಯಲ್ಲಿ ಕೂತ್ಕೊಂಡಿರ್ತಾರೆ. ಅಮ್ಮ, ಇನ್ನು ನನ್ ಮೇಲೆ ಕೋಪ ಹೋಗ್ಲಿಲ್ವಾ? ಹುಚ್ಚು ತಾಯಿ, ನನಗೆ ನಿನ್ ಮೇಲೆ ಕೋಪ ಏನಕ್ಕಮ್ಮ ಹೇಳು? ಕೂಡು ಕುಟುಂಬದಲ್ಲಿ ಇರ್ಬೇಕು ಅಂತ ನೀನು ಪ್ರಯತ್ನ ಮಾಡದೆ, ನಿಮ್ಮತ್ತೆ ಅದನ್ನ ಕಾಪಾಡಿಕೊಳ್ಳಲಾರ್ದೆ ಹೋದ್ಲು. ಇಲ್ಲಿ ನಮ್ಮನೇಲಿರುವ ಸೊಸೆ Anamika ಇದ್ದುದ್ರಲ್ಲಿಯೇ ಕೂಡು ಕುಟುಂಬದಲ್ಲಿ ಇರ್ಬೇಕು ಅಂತ ಆಲೋಚಿಸಿ ನಿಮ್ಮನ್ನ ಕರ್ಕೊಂಡ್ಬಂದ್ಲು. ಇನ್ನು ಎಲ್ಲರೂ ಸಂತೋಷದಿಂದಿರೋಣ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ಅವರ ಹತ್ರಕ್ಕೆ ಬಂದು, ಅತ್ತೆ, ಅಡಿಗೆ ರೆಡಿಯಾಗಿ ಹೋಗಿದೆ, ಬನ್ನಿ ಬಿಸಿ ಬಿಸಿಯಾಗಿ ತಿನ್ನೋಣ ಎಂದು ಹೇಳಿ ಎಲ್ಲವನ್ನು ರೆಡಿ ಮಾಡುತ್ತಾಳೆ. ಇನ್ನು ಎಲ್ಲರೂ ಕೂತ್ಕೋತಾರೆ. Anamika ಎಲ್ಲರಿಗೂ ಬಿಸಿ ಬಿಸಿಯಾಗಿ ತಾನು ತಯಾರು ಮಾಡಿದ ಅಡಿಗೆ ಎಲ್ಲ ಬಡಿಸುತ್ತಾಳೆ. ಎಲ್ಲರೂ ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾ ತಿಂತಾ ಇರ್ತಾರೆ. ಹೀಗೆ ಸ್ವಲ್ಪ ದಿನದ ಹೊತ್ತು ಶಿಶಿರ ವಸಂತ್ ಅಲ್ಲಿಂದಲೇ ತಮ್ಮ ಕೆಲಸಗಳು ಮಾಡ್ಕೋತಾ ಇರ್ತಾರೆ. ಅತ್ತೆಯವರ ಮನೆಯಲ್ಲಿ ಚಿಕ್ಕ ಚಿಕ್ಕ ಜಗಳವಾದರೂ ತವರು ಮನೆಯಲ್ಲಿ ಶಿಶಿರ ವಸಂತ್ ಇಬ್ಬರು ಆನಂದದಿಂದಿರುತ್ತಾರೆ. ಇದಕ್ಕೆಲ್ಲ ಕಾರಣ ಮನೆಯ ಸೊಸೆ Anamika ಎನ್ನುವ ಕೃತಜ್ಞತೆ ಆ ಮನೆಯಲ್ಲಿರುವ ಎಲ್ಲರಿಗೂ ಇರುತ್ತದೆ. ಸೊಸೆ ಸರಿಯಾಗಿ ಇಲ್ಲದೆ ಇದ್ರೆ ಆ ಮನೆ ಯಾವತ್ತಿಗೂ ಕಷ್ಟದಲ್ಲೇ ಇರುತ್ತೆ ಎಂದು ಶಾರದಾ ಅನಾಮಿಕಳನ್ನು ನೆನೆಸಿಕೊಳ್ಳುತ್ತಾ ಅನಾಮಿಕಳನ್ನು ತನ್ನ ಮನಸ್ಸಿನಲ್ಲಿಯೇ ಅಭಿನಂದಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ.
ದುಡ್ಡಿನ ಹುಚ್ಚಿರುವ ಶಾರದಳಿಗೆ ದೊಡ್ಡ ಮನೆ, ಕಾರು, ಬೆಲೆ ಬಾಳುವ ರೇಷ್ಮೆ ಸೀರೆ, ಒಡವೆಗಳ ಜೊತೆ ಅವಳ ಬ್ಯಾಂಕ್ ಅಕೌಂಟ್ನಲ್ಲಿ ಲಕ್ಷಗಟ್ಟಲೆ ದುಡ್ಡಿರುತ್ತದೆ. ಗಂಡ ಪ್ರಸಾದ್, ಮಗ ರಮೇಶ್ ಇಬ್ಬರು ಬಿಸ್ನೆಸ್ ಮಾಡಿ ದುಡ್ಡು ಸಂಪಾದಿಸುತ್ತಾ ಇರ್ತಾರೆ. ಶಾರದಾ ದುಡ್ಡನ್ನು ಮನೆಯಲ್ಲಿ ಕೂತ್ಕೊಂಡು ಕೌಂಟ್ ಮಾಡ್ಕೊಳ್ತಾ, ಕಂಪ್ಯೂಟರ್ ಅಲ್ಲಿ ಸೇವ್ ಮಾಡಿಟ್ಕೊಳ್ತಾ, ಈ ದುಡ್ಡು ಸರಿ ಹೋಗೋದಿಲ್ಲ, ಇನ್ನೂ ದುಡ್ಡು ಬೇಕು, ಅವರು ಮಗ ಬಿಸ್ನೆಸ್ ಮಾಡಿ ಸಂಪಾದಿಸ್ತಿರುವ ದುಡ್ಡನ್ನೆಲ್ಲ ನನಗೆ ತಂದು ಕೊಡ್ತಾ ಇದ್ದಾರೆ. ಇನ್ನು ಈ ಮನೆಯಲ್ಲಿ ಖಾಲಿಯಾಗಿರೋದು ಆ ಬಡ ಸೊಸೆ Anamika ಮಾತ್ರ. ಮನೆ ಕೆಲಸ, ಅಡುಗೆ ಕೆಲಸ ಮಾಡಿದ ಮೇಲೆ ಸೊಸೆನೆ ಕೂಡ ಯಾವ್ದಾದ್ರೂ ವ್ಯಾಪಾರ ಮಾಡು ಅಂತ ಹೇಳ್ಬೇಕು, ಆ ದುಡ್ಡು ತಂದು ನನಗೆ ಕೊಡು ಅಂತ ಹೇಳ್ಬೇಕು. ಆಗ್ಲೇ ನನ್ನ ಮನಸ್ಸು ಪ್ರಶಾಂತವಾಗಿರುತ್ತೆ. ಆದ್ರೆ Anamika ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ವಲ್ಲ. ಯಾವುದೋ ಒಂದು ಸೊಸೆಯ ವೀಕ್ ಪಾಯಿಂಟ್ ಹಿಡ್ಕೊಳ್ಳದೆ ಇದ್ರೆ ನಾನು ಅಂದ್ಕೊಂಡಿದ್ದು ಸಾಧಿಸೋಕ್ಕಾಗಲ್ಲ. ಸೊಸೆ ವೀಕ್ ಪಾಯಿಂಟ್ ಏನು ನಾನು ಆಲೋಚಿಸ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಬಡ ಸೊಸೆ Anamika ಎರಡು ದುಡ್ಡಿನ ಕಟ್ಟನ್ನು ತೆಗೆದುಕೊಂಡು ಶಾರದಳ ಹತ್ತಿರ ಬರುತ್ತಾಳೆ. ಏನೇ ಬಡ ಸೊಸೆ, ನಾನು ಹೀಗೆ ನಿನ್ ಬಗ್ಗೆ ಅಂದ್ಕೊಂಡೋ ಇಲ್ವೋ, ನೀನೇ ಬಂದ್ಬಿಟ್ಟೆ. ನನ್ ಬಗ್ಗೆ ಅಂದ್ಕೊಂಡ್ರಾ ಯಾಕೆ ಅತ್ತೆ ಎಂದು Anamika ಅನ್ನುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾ ವ್ಯಂಗ್ಯವಾಗಿ ಹೀಗಂತಾಳೆ, ಯಾಕೆ ಅಂತೀಯ ಏನು ಸೊಸೆ, ನೀನು ತಗೊಂಡ್ ಬಂದಿರೋ ದುಡ್ಡಿನಿಂದನೇ ಅಲ್ವಾ ನಾವೆಲ್ಲ ಆಧಾರ ಪಟ್ಟು ಬದುಕ್ತಾ ಇದೀವಿ. ನೀನು ಸಂಪಾದಿಸ್ತಾ ಇರೋ ದುಡ್ಡಿನಿಂದಲೇ ಅಲ್ವಾ ಉನ್ನತ ಮಟ್ಟದಲ್ಲಿ ಬದುಕ್ತಾ ಇರೋದು. ಆಗ ನಿನ್ ಬಗ್ಗೆ ಆಲೋಚಿಸದೆ ಹೇಗಿರ್ತೀವಮ್ಮ? Anamika ಮೌನವಾಗಿ ತಲೆ ತಗ್ಗಿಸಿಕೊಂಡು ನಿಲ್ಲುತ್ತಾಳೆ. ಶಾರದಾ ಮತ್ತೆ ಶುರು ಮಾಡುತ್ತಾಳೆ. ನಾನು, ನನ್ ಗಂಡ, ನನ್ ಮಗ, ನನ್ ಮೊಮ್ಮಗ, ನನ್ ಮೊಮ್ಮಗಳು, ಹೀಗೆ ಎಲ್ರು ನಿತ್ಯವೂ ನಿನ್ನನ್ನ ನೆನೆಸ್ಕೊಂಡ್ರೆ ಅಲ್ವಾ ಸೊಸೆ ನಮ್ಮ ಹೊಟ್ಟೆ ತುಂಬುತ್ತೆ, ನಮ್ಮ ಹಸುವೆ ತೀರುತ್ತೆ. ನೀನು ನಮ್ಮನೆ ಮಹಾರಾಣಿ, ಮಹಾರಾಣಿಯಾಗಿದ್ಯಾ ಎಂದು ಶಾರದಾ ಅನ್ನುತ್ತಿರುವ ಮಾತುಗಳಿಗೆ Anamika ದುಃಖದಿಂದ ಕಣ್ಣೀರು ಹಾಕುತ್ತಾ, ಅತ್ತೆ, ಈ ದುಡ್ಡಿನ ಕಟ್ಟುಗಳು ಸೋಫಾದಲ್ಲಿ ಬಿದ್ದಿತ್ತು, ಇದನ್ನ ನಿಮ್ಗೆ ಕೊಡ್ಬೇಕು ಅಂತ ಬಂದೆ. ಈ ದುಡ್ಡೇನೋ ನೀನೇ ಸಂಪಾದಿಸಿ ತಂದ್ಕೊಟ್ಟ ಹಾಗೆ ಬಿಲ್ಡಪ್ ಕೊಡ್ತಾ ಇದೆಯಲ್ಲ, ನಾನಿಟ್ಟ ದುಡ್ಡೇ ಅಲ್ವಾ ನೀನ್ ತಂದು ನಂಗ್ ಕೊಟ್ಟಿದ್ದು? ಹೌದು ಅತ್ತೆ, ಮನೆಯಲ್ಲಿರುವ ದುಡ್ಡೇ, ನೀವು ಸಂಪಾದಿಸಿದ ದುಡ್ಡೇ. ಆದ್ರೆ ಸೋಫಾದಲ್ಲಿ ಬಿದ್ದಿರೋದು ಅಷ್ಟು ಒಳ್ಳೇದಲ್ಲ ಅಂದು ತಗೊಂಬಂದೆ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಳಿಗೆ ತನ್ನ ಬಡ ಸೊಸೆ ಅನಾಮಿಕಳನ್ನು ಅಳಿಸುವ ಆಯುಧ ಕೈಗೆ ಸಿಕ್ಕ ಹಾಗೆ ಆಯ್ತು. ಒಳಗೊಳಗೆ ಸಂತೋಷ ಪಡುತ್ತಾ ತನ್ನಲ್ಲಿ ತಾನು, ಈಗ ನೋಡು ನನ್ನ ಬಡ ಸೊಸೆನ ಒಂದು ಆಟ ಆಡಿಸ್ತೀನಿ, ವ್ಯಾಪಾರ ಮಾಡಿಸಿ ದುಡ್ಡು ಸಂಪಾದಿಸುವ ಹಾಗೆ ಮಾಡ್ತೀನಿ ಎಂದು ಅಂದುಕೊಂಡು ಮೇಲಕ್ಕೆ ಸೊಸೆ ಅನಾಮಿಕಳನ್ನು ನೋಡುತ್ತಾ, ನಾನು ಅಲ್ಲಿ ಇನ್ನೂ ಒಂದು ಕಟ್ಟು ಕೂಡ ಇಟ್ಟಿದ್ದೆ ಸೊಸೆ, ಮತ್ತೆ ಎರಡೇ ಕೊಟ್ಟೆ, ಮೂರನೇ ಕಟ್ಟಿಲ್ಲಿ ಎಂದು ಶಾರದ ಕೇಳುತ್ತಲೇ Anamika ಅಯೋಮಯದಿಂದ ನೋಡ್ತಾ ಗಾಬರಿಯಿಂದ, ಅಯ್ಯೋ ಅತ್ತೆ, ಸೋಫಾದಲ್ಲಿ ಮೂರ್ ಕಟ್ಟಿಲ್ಲ, ಎರಡೇ ಇದ್ದಿತ್ತು, ಇವೆರಡು ಮಾತ್ರನೇ ಇತ್ತು. ನನ್ ಮಾತನ್ನ ನಂಬಿ ಅಲ್ಲಿ ಇವೆರಡೇ ಇದ್ದಿತ್ತು ಅತ್ತೆ, ನಾನು ಯಾವ ದುಡ್ಡಿನ ಕಟ್ಟನ್ನು ತೆಗಿಲಿಲ್ಲ ಅತ್ತೆ. ಬುದ್ಧಿವಂತಿಕೆಯಿಂದ ಮಾತಾಡ್ಬೇಡ Anamika, ಈ ದುಡ್ಡಿನ ಕಟ್ಟು ನಿನ್ನ ಹತ್ರ ಹೇಗ್ ಬಂತು? ಈಗ್ಲೇ ಅಲ್ವಾ ಅತ್ತೆ ನಾನ್ ತಗೊಂಬಂದ್ ಕೊಟ್ಟೆ ನಿಮ್ಗೆ ಅಲ್ವಾ? ಮತ್ತೆ ನೀನ್ ತಗೊಂಡೇ ಕೊಟ್ಟೆ, ಇದಕ್ ಮೊದ್ಲು ನೀನೇ ಅಲ್ವಾ ನಾನ್ ತಗೊಂಡಿಲ್ಲ ಅತ್ತೆ ಅಂದೆ, ತಗೊಂಡೇ ಇಲ್ಲ ಅಂತ್ಯಾ? ಆ ಮೂರನೇದಲ್ಲಿ ಅತ್ತೆ ನನ್ನ ಉದ್ದೇಶವಂತೂ ಅದಲ್ಲ, ಇಲ್ಲಿ ನೋಡು ಹುಡುಗಿ, ನಿನ್ನ ದುರುದ್ದೇಶ ನಂಗೆ ಅರ್ಥವಾಗಿದೆ. ಆದ್ರೆ ಇದು ಒಳ್ಳೆ ಪದ್ಧತಿ ಅಲ್ಲ ಸೊಸೆ. ನಿಂಗೆ ದುಡ್ಡು ಬೇಕು ಅಂದ್ರೆ ನಾನ್ ಕೇಳ್ಬೇಕಲ್ಲ, ಹೀಗೆ ಕಳ್ತನ ಮಾಡೋದೇನಕ್ಕೆ ಹೇಳು ಎಂದು ಶಾರದಾ ಹೇಳುತ್ತಲೇ ಅನಾಮಿಕಳ ಕಣ್ಣಿನಿಂದ ನೀರು ಜಲಪಾತದ ಹಾಗೆ ಗಳಗಳ ಹರಿಯುತ್ತಾ ಇರುತ್ತದೆ. ದುಃಖದಿಂದ, ಅಯ್ಯೋ ಅತ್ತೆ, ನಾನು ನಮ್ಮನೆಯಲ್ಲಿ ಕಳ್ತನ ಮಾಡೋದಂದ್ರೇನು? ನಿಜವಾಗಿ ನನಗೆ ದುಡ್ಡಿನ ಕಟ್ಟಿನ ಬಗ್ಗೆ ಏನೂ ಗೊತ್ತಿಲ್ಲ. ಸೋಫಾದಲ್ಲಿ ಕಾಣಿಸ್ತು, ತಗೊಂಬಂದು ನಿಮಗ್ ಕೊಟ್ಟೆ. ನನ್ನ ನಂಬಿ ನಾನು ಎಂತಹ ಕಳ್ತನನು ಮಾಡಿಲ್ಲ ಅತ್ತೆ. ಪ್ರತಿ ಕಳ್ಳನು ಮೊದ್ಲು ಇದೇ ಹೇಳ್ತಾನೆ ಸೊಸೆ, ಆಮೇಲೆ ಗಂಡನ ಮೇಲೆ ಮಕ್ಕಳ ಮೇಲೆ ಆಣೆ ಹಾಕ್ತಾರೆ. ನಾನು ಬಹಳ ಸಿನಿಮಾದಲ್ಲಿ ನೋಡಿದೀನಿ. ಮೊದಲು ನೀನು ಅಳು ನಿಲ್ಸು, ನಿಲ್ಸೆ ನಿನ್ ಕಳ್ಳಳು ಎಂದು ಶಾರದಾ ಹೇಳುತ್ತಲೇ Anamika ಕಣ್ಣೀರನ್ನು ಒರೆಸಿಕೊಂಡು ಆ ರೂಮಿನ ಬಾಗಿಲಿನ ಹತ್ರಕ್ಕೆ ಬರ್ತಾಳೆ. ಅಷ್ಟೇ, ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಗಟ್ಟಿಯಾಗಿ, ಏನೇ ಸೊಸೆ, ನಾನಿಲ್ಲಿ ಮಾತಾಡ್ತಾ ಇದ್ರೆ ನೀನ್ ಹಾಗೆ ಹೊರಟೋಗ್ತಾ ಇದ್ಯಾ? ಎಷ್ಟು ಪೊಗರೆ ನಿಂಗೆ? ಬಾ, ಬಂದು ನನ್ ಮುಂದೆ ನಿಂತ್ಕೋ. ಕಳ್ಳತನ ಮಾಡಿದ ಲಕ್ಷ ರೂಪಾಯಿ ಕಟ್ಟನ ಎಲ್ಲಿ ಬಚ್ಚಿಟ್ಟಿದ್ಯೋ ಮರ್ಯಾದೆಗೆ ಹೇಳು ಎಂದು ಶಾರದಾ ಹೇಳುತ್ತಲೇ Anamika ಕಣ್ಣೀರಿನಿಂದ ದುಃಖದಿಂದ ಶಾರದಳ ಹತ್ರ ಬರ್ತಾಳೆ. ಹೇಳೆ, ಲಕ್ಷ ರೂಪಾಯಿ ಕಟ್ಟು ಎಲ್ ಬಚ್ಚಿಟ್ಟಿದ್ಯಾ? ಅಯ್ಯೋ ಅತ್ತೆ, ನಾನೆಷ್ಟು ಹೇಳಿದ್ರು ತಾವು ಕೇಳಿಸ್ಕೊತಾ ಇಲ್ಲ. ನಾನು ಕಳ್ತನ ಮಾಡಿದ್ದೀನಿ ಅಂತ ಗಟ್ಟಿಯಾಗಿ ನಂಬ್ಕೋತಿದ್ದೀರಾ. ಏನ್ ಹೇಳ್ಬೇಕು ಹೇಳಿ? ಎಷ್ಟು ಕಷ್ಟವಾದ್ರೂ ಸರಿ ಮಾಡ್ತೀನಿ. ನಮ್ಮವ್ರಿಗೆ ಅವ್ರಿಗೆ ತಿಳಿಯದ ಹಾಗೆ ಮಾಡ್ತೀನಿ. ಹಾಗಾದ್ರೆ ನೀನು ನಿನ್ ತವ್ರ ಮನೆಗೆ ಹೋಗಿ ಲಕ್ಷ ರೂಪಾಯಿ ತಗೊಂಬ ಸೊಸೆ. ಹೋಗು, ಹೋಗಿ ಲಕ್ಷ ರೂಪಾಯಿ ಹೋಗಿ ತಗೊಂಬಾ ಎಂದು ಶಾರದಾ ಹೇಳುತ್ತಲೇ Anamika ಬೇಡಿಕೊಳ್ಳುತ್ತಾ ಹೀಗಂತಾಳೆ. ಅತ್ತೆ, ನಮ್ಮ ತವರಿನ ಮನೆ ಬದುಕು ಅಷ್ಟು ಬೆಲೆ ಬಾಳೋದಲ್ಲ ಅತ್ತೆ. ನಮ್ಮನ್ನು ಎಷ್ಟು ಬೈದ್ರು ಹೊಡೆದ್ರು ಕಣ್ಣೀರಿನಲ್ಲಿ ರಕ್ತ ಬರುತ್ತೆ ಹೊರತು ಲಕ್ಷ ರೂಪಾಯಿ ಬರಲ್ಲ ಅತ್ತೆ. ಹೌದು ಸೊಸೆ, ಮದುವೆ ಆಗೋದಕ್ಕೂ ಮೊದ್ಲು ನೀನೇನ್ ಮಾಡ್ತಾ ಇದ್ದೆ ನಿನಗೆ ನೆನ್ಪಿದ್ಯಾ? ಟ್ರೈನಲ್ಲಿ ಸಮೋಸ ಮಾರ್ತಾ ಇದ್ದೆ ಅಲ್ವಾ ಅತ್ತೆ? ಈಗ ಕೂಡ ಆ ಕೆಲ್ಸ ಮಾಡು, ಟ್ರೈನಲ್ಲಿ ಸಮೋಸ ಮಾರು. ಈಗ ಹೇಗೆ ಸಾಧ್ಯವಾಗುತ್ತೆ ಅತ್ತೆ? ಅವರಿಗೆ ಮಾವಯ್ಯಂಗೆ ಮಕ್ಕಳಿಗೆ ತಿಳಿದ್ರೆ? ಏನು ತಿಳಿಯಲ್ಲ ಬಿಡು. ನಿನ್ ಮಾವಯ್ಯ ಮಗ ಆಫೀಸ್ಗೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಲೇ ಸಮೋಸಗಳನ್ನ ಒಂದು ಚೀಲದಲ್ಲೇ ಹಾಕೊಂಡು ಹೋಗಿ ರೈಲ್ವೆ ಸ್ಟೇಷನ್ಗೆ ಹೋಗು. ಅಲ್ಲಿ ಹೇಗೆ ಮಾರ್ಬೇಕು ನಿಂಗ್ ಗೊತ್ತಲ್ಲ? ಅದಲ್ಲ ಅತ್ತೆ. ಇಲ್ಲಿ ನೋಡು ಸೊಸೆ, ದಿನವೂ ಸಮೋಸ ಮಾರಿ ನಿನ್ನ ಸಂಸಾರವನ್ನು ಕಾಪಾಡ್ಕೋತೀಯೋ, ಇಲ್ಲ ಅಂದ್ರೆ ನಿನ್ನ ತವ್ರ ಮನೆಯನ್ನ ಒಪ್ಸಿ ಕರೆಸಿ ಕಳ್ಳತನದ ಗಲಾಟೆನ ದೊಡ್ಡದಾಗಿ ಮಾಡಿ ನನ್ನ ಮಗನಿಂದ ಡೈವರ್ಸ್ ತಗೊಂಡು ನಿನ್ನ ಮಗ ಮಗಳಿಗೆ ದೂರವಾಗಿರ್ತೀಯೋ, ಬಹಳ ಆಲೋಚಿಸು ಎಂದು ಹೇಳುತ್ತಲೇ Anamika ತಕ್ಷಣ ಆಲೋಚನೆಯಲ್ಲಿ ಬೀಳುತ್ತಾಳೆ. ಬಡ ಸೊಸೆ, ದಿನಕ್ಕೆ ಸಾವಿರ ರೂಪಾಯಿ ಸಂಪಾದಿಸು. ಹತ್ತು ದಿನಕ್ಕೆ ಹತ್ತು ಸಾವಿರ, ಮೂವತ್ತು ದಿನಕ್ಕೆ ಮೂವತ್ ಸಾವಿರ, ನೂರು ದಿನಕ್ಕೆ ಲಕ್ಷ ರೂಪಾಯಿ ಎಂದು ಶಾರದಾ ಹೇಳುತ್ತಲೇ Anamika ಆಶ್ಚರ್ಯದಿಂದ ನೋಡುತ್ತಾ, ಒಂದು ನೂರು ದಿನನ ಭಾನುವಾರ ಮಾರಲಿಕ್ಕೆ ಹೋಗದೆ ಇದ್ರೆ ನಾಲ್ಕು ತಿಂಗಳು, ಈ ನಾಲ್ಕು ತಿಂಗಳು ನಮ್ಮವ್ರಿಗೆ ಅವರಿಗೆ ತಿಳಿಯದ ಹಾಗೆ ಸಮೋಸ ಮಾರೋದು ಕಷ್ಟ ಅತ್ತೆ. ಈ ಒಂದು ಸಲಕ್ಕೆ ನನ್ನ ಕ್ಷಮಿಸಿ ಬಿಡಿ ಅತ್ತೆ. ಸೊಸೆ, ಹೋದ್ರೆ ಸಮೋಸ ಮಾರೋದಕ್ಕೆ ಹೋಗು, ದಿನ ಸಾವಿರ ರೂಪಾಯಿ ತಗೊಂಬಾ. ಇಲ್ಲ ಅಂದ್ರೆ ನಿನ್ ತವ್ರ ಮನೆಗೆ ಹೋಗಿ ನಿಮ್ಮ ಅಮ್ಮ ಅಪ್ಪನ ಕರ್ಕೊಂಬಾ. ನೀನು ಕಳ್ಳತನ ಮಾಡಿದ ದುಡ್ಡಿನ ಬಗ್ಗೆ ಮಾತಾಡ್ತೀನಿ, ಇನ್ನು ನೀನೇ ನಿರ್ಣಯ ತಗೋ, ಅಷ್ಟೇ ವಿಷಯ, ಇದೇ ಫೈನಲ್ ಎಂದು ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮಾಡೋದಕ್ಕೇನೂ ಇಲ್ಲದೆ Anamika ಮಾರನೇ ದಿನದಿಂದ ಟ್ರೈನಲ್ಲಿ ಸಮೋಸಗಳು ಮಾರಲಿಕ್ಕೆ ಶುರು ಮಾಡುತ್ತಾಳೆ.
ಸಮೋಸ ಸಮೋಸ, ಗರಂ ಗರಂ ಸಮೋಸ, ಹತ್ತಕ್ಕೆ ಐದು, ಇಪ್ಪತ್ತಕ್ಕೆ ಹತ್ತು, ಸಮೋಸ ಸಮೋಸ, ಬಿಸಿ ಬಿಸಿ ಸಮೋಸ, ತಣ್ಣಗಿದ್ರೆ ವಾಪಸ್ ಕೊಡಿ, ಬಿಸಿ ಬಿಸಿಯಾಗಿದ್ರೆ ಇಪ್ಪತ್ತು ಕೊಂಡ್ಕೊಳ್ಳಿ, ಹಿಡಿಸಿದ್ರೆ ಐವತ್ತು ರೂಪಾಯಿ ತಗೊಳ್ಳಿ, ಸಮೋಸ ಸಮೋಸ ಎಂದು ಮಾರುತ್ತಾ ಇರುತ್ತಾಳೆ. ಟ್ರೈನಲ್ಲಿ ಹೋಗ್ತಾ ಇರೋರು ಸಮೋಸಗಳು ಹಿಡಿಸಿ ತಗೋತಾ ಇರ್ತಾರೆ. ಹಾಗೆ ಬಡ ಸೊಸೆ Anamika ಪ್ರತಿದಿನವೂ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೂ ಟ್ರೈನಲ್ಲಿ ಸಮೋಸ ಮಾರ್ತಾ ಇರ್ತಾ ಇದ್ಲು. ಸಾವಿರ ರೂಪಾಯಿ ತಂದು ಅತ್ತೆ ಶಾರದಳಿಗೆ ಕೊಡ್ತಾ ಇದ್ಲು. ಸ್ಕೂಲಿಂದ ಬರುವ ಮಕ್ಕಳಿಗೆ, ಆಫೀಸಿಂದ ಬರುವ ಮಾವ ಪ್ರಸಾದ್, ಗಂಡ ರಮೇಶರಿಗೆ ಎಂತಹ ಸಂದೇಹವೂ ಬಾರದ ಹಾಗೆ ಜಾಗ್ರತೆ ಪಡ್ತಾ ಇದ್ಲು. ಎರಡು ತಿಂಗಳಲ್ಲಿ ಅರವತ್ತು ಸಾವಿರ ರೂಪಾಯಿ ಕೊಡುತ್ತಾಳೆ. ಆಗ ಶಾರದಳಿಗೆ ಅನುಮಾನ ಬರುತ್ತೆ, ಲೆಕ್ಕ ತಪ್ಪದ ಹಾಗೆ ದಿನವೂ ಸೊಸೆ Anamika ಸಾವಿರ ರೂಪಾಯಿ ಕೊಡ್ತಾ ಇದ್ದಾಳೆ, ದಿನವೂ ಸಾವಿರ ರೂಪಾಯಿನೇ ಬರ್ತಾ ಇದೆಯಾ? ಇಲ್ಲ ಇಲ್ಲ, ಇನ್ನೂ ಹೆಚ್ಚಾಗಿ ಬರ್ತಾ ಇರ್ಬೋದು. ಆದ್ರೆ ನನ್ನ ಬಡ ಸೊಸೆ ಬುದ್ಧಿವಂತಿಕೆಯಿಂದ ಸಾವಿರ ರೂಪಾಯಿ ಕೊಟ್ಟು ಮಿಕ್ಕ ದುಡ್ಡನ್ನ ಬಚ್ಚಿಟ್ಕೋತಾ ಇದ್ದಾಳೆ. ಅವಳು ದುಡ್ಡು ಸಂಪಾದಿಸ್ತಾ ಇದ್ದಾಳೆ. ಹೀಗಾದ್ರೆ ಲಾಭವಿಲ್ಲ, ನಾನು ಸೊಸೆಗೆ ತಿಳಿಯದ ಹಾಗೆ ಟ್ರೈನಲ್ಲಿ ಹೋಗ್ಬೇಕು, ಆಗ ಸೊಸೆ ಸಂಪಾದನೆಯನ್ನು ತಿಳಿಯುತ್ತೆ ಎಂದು ಶಾರದಾ ನಿರ್ಣಯಿಸಿಕೊಳ್ಳುತ್ತಾಳೆ. ಒಂದು ದಿನ ಮಕ್ಕಳಿಗೆ ಸ್ಕೂಲು ಇಲ್ಲದೆ ಇದ್ದಿದ್ದರಿಂದ ಮನೆಯಲ್ಲೇ ಇರುತ್ತಾರೆ. ಅವರನ್ನು ಬೇಡ ಎಂದು ಸಮೋಸ ಮಾರಲಿಕ್ಕೆ ಹೋಗೋದಕ್ಕೆ ಆಗೋದಿಲ್ಲ ಎಂದು Anamika ಅತ್ತೆ ಶಾರದಳಿಗೆ ಹೇಳ್ತಾ ಇದ್ರೆ ಶಾರದಾ ಮಕ್ಕಳನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಆದ್ರಿಂದ Anamika ಮಕ್ಕಳಿಬ್ಬರನ್ನು ಕರೆದುಕೊಂಡು ಟ್ರೈನಲ್ಲಿ ಸಮೋಸ ಮಾರ್ತಾ ಇರ್ತಾಳೆ. ಆ ದಿನ ದುಡ್ಡು ಬಹಳನೇ ಬರುತ್ತೆ ಅನಾಮಿಕಂಗೆ. ಅಮ್ಮ, ನನ್ ಸೊಸೆ ದಿನಕ್ಕೆ ಎರಡು ಸಾವಿರ ರೂಪಾಯಿಗೂ ದುಡ್ಡು ಸಂಪಾದಿಸ್ತಾ ನನಗೆ ಸಾವಿರ ರೂಪಾಯಿ ಕೊಡ್ತಾ ಇದೀಯಾ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಸಮೋಸ ತೆಗೆದುಕೊಂಡು ಶಾರದಳ ಹತ್ರ ಬರ್ತಾಳೆ. ಅಮ್ಮನವ್ರೇ, ಸಮೋಸ ಕೊಡು ಅಂತೀರಾ ಎಂದು ಶಾರದಳ ಕಡೆ ನೋಡುತ್ತಾಳೆ. ಅಷ್ಟೇ, ಶಾರದಾ ಕೋಪದಿಂದ ಸಮೋಸವನ್ನು ಬೀಸಿ ಒಗೆಯುತ್ತಾಳೆ. ಆಗ ಮಕ್ಕಳು ಹರೀಶ್ ಭವ್ಯರು ತಮ್ಮ ಕೈಯಲ್ಲಿರುವ ಸೆಲ್ಫೋನ್ ನಲ್ಲಿ ಇದೆಲ್ಲ ರೆಕಾರ್ಡ್ ಮಾಡ್ತಾ ಇರ್ತಾರೆ. ಏನಾಯ್ತು ಅತ್ತೆ? ನಾನು ನಿನಗೆ ಹೇಳಿದ್ದೇನು, ನೀನ್ ಮಾಡ್ತಾ ಇರೋದೇನು ಎಂದು ಶಾರದಾ ಲಕ್ಷ ರೂಪಾಯಿಗಳ ಬಗ್ಗೆ ಗಟ್ಟಿಯಾಗಿ ಕೋಪದಿಂದ ಅನ್ನುತ್ತಾ ಇದ್ದರೆ ಮಕ್ಕಳು ರಿಕಾರ್ಡ್ ಮಾಡಿ ಆಫೀಸಲ್ಲಿರುವ ತನ್ನ ತಂದೆಗೆ ಕಳಿಸುತ್ತಾರೆ. ರಮೇಶ್ ಪ್ರಸಾದರು ಅದನ್ನು ನೋಡ್ತಾರೆ. ನೋಡ್ದೆ ಡ್ಯಾಡಿ, ನಾವು ಮನೆಯಲ್ಲಿಲ್ಲದಿದ್ದಾಗ ಮಮ್ಮಿ ಅನಾಮಿಕಳ ಹತ್ರ ಯಾವ ಕೆಲಸ ಮಾಡಿಸ್ತಾ ಇದ್ದಾಳೆ? ನಿಮ್ ಮಮ್ಮಿಗೆ ಬಹಳ ದುಡ್ಡಿನ ಹುಚ್ಚು ಹಿಡಿದಿದೆ ಮಗನೇ, ಮನೆಗೆ ಹೋಗಿ ಮಾತಾಡ್ಕೊಳ್ಳೋಣ ಬಾ ಎಂದು ಕಾರಿನಲ್ಲಿ ಮನೆಗೆ ಬರುತ್ತಾರೆ. ಸೋಫಾದಲ್ಲಿ ಎಲ್ರೂ ಕೂತಿರ್ತಾರೆ. ಶಾರದಾ Anamika ಮಕ್ಕಳು ಕೂಡ ಮನೆಗೆ ಬರುತ್ತಾರೆ. Anamika, ಎಲ್ಲಿಂದ ಬರ್ತಾ ಇದೀಯಾ? ಮಕ್ಕಳು ಆಡ್ಕೋತೀನಿ ಅಂತಂದ್ರೆ ಟ್ರೈನಲ್ಲಿ ಆಡ್ಸಿ ಕರ್ಕೊಂಡ್ ಬರ್ತಾ ಇದೀಯಾ Anamika ಎಂದು ರಮೇಶ್ ಕೇಳುತ್ತಲೇ ಶಾರದಾ ಏನೋ ತಿಳಿಯದ ಹಾಗೆ, ಏನ್ ಮಗನೇ ನೀನ್ ಹೇಳ್ತಾ ಇರೋದು? ಮಕ್ಕಳನ್ನು ಕರ್ಕೊಂಡು ಟ್ರೈನ್ ಹತ್ತಿದ್ಲಾ? ನೀನು ಕೂಡ ಟ್ರೈನ್ ಅಲ್ಲೇ ಇದೆಯಲ್ಲ ಶಾರದಾ ಎಂದು ಗಂಡ ಪ್ರಸಾದ್ ಅನ್ನುತ್ತಲೇ ಶಾರದಳಿಗೆ ಏನೋ ಮಾತೇ ಬರ್ಲಿಲ್ಲ. ಕೋಪದಿಂದ ಕೋಲು ತೆಗೆದುಕೊಂಡು ಶಾರದಳನ್ನು ಹೇಗಂದ್ರೆ ಹಾಗೆ ಹೊಡಿತಾನೆ ಪ್ರಸಾದ್. ಶಾರದಾ ಎಷ್ಟು ಬೇಡಿಕೊಂಡ್ರೂ ಕೇಳೋದಿಲ್ಲ.
ನನ್ನ ಬಡ ಸೊಸೆ Anamika ಹೀಗೆ ಟ್ರೈನಲ್ಲಿ ಸಮೋಸ ಮಾರಿ ನಮ್ಮನ್ನ ಸಾಕ್ತಾಳೆ. ಈ ಮನೆ ದುಡ್ಡು ಎಲ್ಲ ತಗೋ ಶಾರದಾ, ಬನ್ನಿ ಬನ್ನಿ ಮಗನೇ, ಮನೆಯಿಂದ ನಾವು ಹೊರಟೋಗೋಣ ಎಂದು ಮಕ್ಕಳನ್ನು ಕರೆದುಕೊಂಡು ಮನೆಯಿಂದ ಹೊರಗೆ ಬರುತ್ತಾನೆ. ಇನ್ನು ಶಾರದಾ ಅಳುತ್ತಾ ತನ್ನ ತಪ್ಪನ್ನು ತಾನು ತಿಳಿದುಕೊಳ್ಳುತ್ತಾಳೆ, ಕ್ಷಮಿಸು ಎಂದು ಬೇಡ್ಕೋತಾಳೆ. ಇನ್ನು ಪ್ರಸಾದ್ ದೊಡ್ಡ ಮನಸ್ಸು ಮಾಡಿ ಶಾರದಳನ್ನು ಕ್ಷಮಿಸಿ ಆ ಮನೆಯಲ್ಲಿಯೇ ಕಲಿತು ಬೆರೆತು ಇರುತ್ತಾರೆ. ಇನ್ನು ಆಗಿನಿಂದ ಶಾರದಾ ಕೂಡ ಅನಾಮಿಕಳನ್ನು ಏನೂ ಅನ್ನದೆ ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಹಾಗೆ ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ.